ನೋಡಿ, ಇನ್ನೂ ಕೆಲವರು ಇರ್ತಾರೆ ಬದುಕಲ್ಲಿ, ಅವರನ್ನು ಬೂದಿಯಿಂದ ಮೇಲೆದ್ದು ಬಂದವರು ಅಂತ ಕರಿಬೋದು. ಬೂದಿ ಅಂದ್ರೇನು? ಏನೋ ಒಂದು ಮನೆ ಕಟ್ಬಿಟ್ಟಿದ್ದೀರಿ, ಅರ್ಧ ಕಟ್ಟಿದ್ರಿ, ಏನೋ ದುರದೃಷ್ಟ, ಎಲ್ಲ ಬಿದ್ದು ಹೋಯಿತು. ಅಯ್ಯೋ ಹಿಂಗಾಗೋಯ್ತು, ನಾನು ಎಷ್ಟು ಕಷ್ಟಪಟ್ಟು ಅರ್ಧ ಕಟ್ಟಿದ್ದೆ ಮನೆ ಅಂದರೆ ಸುಮ್ಮನೆ ಉದಾಹರಣೆಗೆ ಹೇಳಿದೆ ಅಷ್ಟೇ. ಬದುಕಲ್ಲಿ ಎಷ್ಟೋ ವಿಚಾರಗಳನ್ನು ಶುರು ಮಾಡಿರ್ತೀರಿ, ಒಂದು ಹಂತಕ್ಕೆ ಬಂದಿರ್ತೀರಿ, ಏನೋ ಹಣೆ ಬರಹ, ಮತ್ತೆ ಕೆ ಪಾತಾಳಕ್ಕೆ ಬಂದುಬಿಡ್ತೀರಿ. ಆಗ ಎಷ್ಟೋ ಜನ ಜೀವನವನ್ನು ಬಿಟ್ಬಿಡಿ, ಜೀವವನ್ನೇ ತ್ಯಜಿಸ್ಬಿಡ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಹೀಗೆ ಒಂದು ಹಂತಕ್ಕೆ ಎದ್ದು ನಿಂತು ಮತ್ತೆ ಉರಿದು ಬೆಂಕಿ ಬಿದ್ದು ಮತ್ತೆ ಬೂದಿಯಾದರೂ ಬೂದಿಯಿಂದ ಮತ್ತೆ ಎದ್ದು ಬಂದವರು ಎಷ್ಟು ಜನ ಇದ್ದಾರೆ ಲೋಕದಲ್ಲಿ? ನಮಗ ಆ ಶಕ್ತಿ ಇದೆಯಾ? ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾವು ಬೂದಿಯಿಂದ ಎದ್ದು ಬಂದವರ ಕಥೆಯನ್ನು ಓದಬೇಕು. ಹೌದಪ್ಪ, ಬದುಕಲ್ಲಿ ಬರೀ ಯಶಸ್ಸನ್ನೇ ಕಂಡವರು ಯಾರಿದ್ದಾರೆ? ಅಥವಾ ಇವತ್ತು ಯಾರು ಗೆದ್ದಿದ್ದಾನೆ, ಯಶಸ್ವಿ ವ್ಯಕ್ತಿಯಿಂದ ಇದ್ದಾನೆ, ಅವನು ಒಮ್ಮೆಲೆ ಯಶಸ್ಸನ್ನು ಕಂಡವನ ಇಲ್ಲ. ಅವನು ನೋಡಿರುವ ಸೋಲುಗಳ ಬಗ್ಗೆ ಲೆಕ್ಕವೇ ಇಲ್ಲ. ಆದರೆ ಲೋಕಕ್ಕೆ ಕಾಣೋದು ಅವನ ಗೆಲುವು. ಆ ಸೋಲುಗಳು ಅವನಿಗೆ ಮಾತ್ರ ಚೆನ್ನಾಗಿ ಗೊತ್ತಿರ್ತವೆ. ಇದಕ್ಕೊಂದು ಕತೆ ಹೇಳ್ತೀನಿ, ಯಾಕಂದರೆ ನೀವೆಲ್ಲರೂ ಏನೋ ಸಾಧನೆ ಮಾಡ್ಲಿಕ್ಕೆ ಹೊರಟಿರ್ಬೋದು, ನೀವು ನಿಮ್ಮ ಗಂಡನೊಂದಿಗೆ ಹೋರಾಡ್ತಿರ್ಬೋದು, ನಿಮ್ಮ ಹೆಂಡತಿಯೊಂದಿಗೆ ಹೋರಾಡ್ತಿರ್ಬೋದು, ಅಥವಾ ಯಾವುದೋ ಸಾಲ ಸೂಲ ಏನೇನೋ ಒದ್ದಾಡ್ತಿರ್ಬೋದು, ಸಾಧನೆ ಮಾಡ್ಲಿಕ್ಕೆ ಹೊರಟಿರ್ಬೋದು. ಮಧ್ಯದಲ್ಲಿ ಒಂದೇನೋ ಸ್ವಂತ ಬಿಸ್ನೆಸ್ ಶುರು ಮಾಡಿದ್ದೀರಿ, ಪಾಪ ಯಾರೋ ಟೈಲರಿಂಗ್ ಕೆಲಸ ಶುರು ಮಾಡಿರ್ಬೋದು, ಅಥವಾ ಇನ್ಯಾವುದೋ ಒಂದು ಪಾನಿಪುರಿ ಅಂಗಡಿ ಶುರು ಮಾಡಿರ್ಬೋದು, ಆಟೋ ಓಡಿಸೋಕೆ ಶುರು ಮಾಡಿರ್ಬೋದು, ಇನ್ನೇನೋ ಒಂದು ಮಾಡಿದ್ದೀರಿ. ಆದರೆ ಒಂದು ವಿಚಾರವನ್ನು ತಲೆಯಲ್ಲಿಟ್ಕೊಳ್ಳಿ ಯಾವಾಗಲೂ. ನೀವು ಇಂಜಿನಿಯರ್ ಆಗ್ಲಿಕ್ಕೆ ಹೊರಟಿದ್ದೀರೋ, ಅಥವಾ ನೀವು ರಾಜ್ಯಕ್ಕೆ ಫಸ್ಟ್ ಬರ್ಲಿಕ್ಕೆ ಹೊರಟಿದ್ದೀರೋ, ನೀವೊಬ್ಬರು ಕ್ರಿಕೆಟರ್ ಆಗ್ಲಿಕ್ಕೆ ಹೊರಟಿದ್ದೀರೋ, ನೀವೊಬ್ಬರು ಆ್ಯಕ್ಟರ್ ಆಗ್ಲಿಕ್ಕೆ ಹೊರಟಿದ್ದೀರೋ, ಅಥವಾ ನೀವು ಏನೇ ಸಾಧನೆ ಮಾಡ್ಲಿಕ್ಕೆ ಹೊರಟಿರಿ, ನಿಮಗೆ ನಾನು ಹೇಳ್ತೀನಿ, ಒಂದು ಹಂತದವರೆಗೂ ಎಲ್ಲ ಚೆನ್ನಾಗೇ ಇರುತ್ತೆ. ಆ ನಂತರ ಯಾಕೋ ಒಂದು ಹಂತದಲ್ಲಿ ಮತ್ತೆ ಪಾತಾಳಕ್ಕೆ ಬಂದುಬಿಡ್ತೀರಿ. ಅದು ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ಕುಸಿದು ಹೋಗಿಬಿಡ್ತೀರಿ. ಅಯ್ಯೋ ಇದ್ಯಾಕೆ ಬದುಕು ಹಿಂಗಾಯಿತು, ಚೆನ್ನಾಗೇ ಇತ್ತು, ಯಾಕೆ ಮತ್ತೆ ಇಲ್ಲಿಗೆ ಬಂದುಬಿಟ್ಟು ಎನ್ಸ್ಬಿಡುತ್ತೆ ಕೆಲವೊಮ್ಮೆ. ಅಂಥ ಸಮಯದಲ್ಲಿ ನೀವು ಯಾರಿಗೂ ಉತ್ತರ ಕೊಡೋದು ಬೇಕಿಲ್ಲ. ಬಿದ್ದವನು ನೀನು, ಮೇಲೆದ್ದು ಬರಬೇಕಾದವನು ನೀನು. ಯಾಕೆ? ಬಿದ್ದರೂ ಜನ ನಿನ್ನನ್ನು ದೂಷಿಸ್ತಾರೆ, ಮೇಲೆದ್ದು ನಿಂತರೂ ಜನ ನಿನ್ನನ್ನು ಹೊಗಳುತ್ತಾರೆ. ಅಂದರೆ ಮೇಲೆದ್ದು ನಿಂತರೂ ಅದು ನಿಂದೆ, ಕೆಳಗಡೆ ಬಿದ್ದು ಬೂದಿಯಾದರೂ ಅದು ನಿಂದೆ. ಎಷ್ಟೋ ಜನ ತಾವು ಕೆಳಗಡೆ ಬಿದ್ದೋ ಅನ್ನೋ ದುಃಖ ಇಲ್ಲ, ಈ ಬಿದ್ದಿದ್ದನ್ನು ಜನ ನೋಡಿ ಎಲ್ಲ ಆಡ್ಕೊಳ್ತಾರೋ ಅನ್ನೋ ದುಃಖಕ್ಕೆ ಸತ್ಯ ಹೋಗ್ಬಿಡ್ತಾರೆ. ಮೊದಲು ನಿಮ್ಮ ಏಳು ಬೀಳು, ಮೇಲೆದ್ದಿದ್ದು ಅಂದರೆ ಗೆದ್ದಿದ್ದು ಬಿದ್ದಿದ್ದು ಇವೆರಡನ್ನು ಜನ ಏನು ಅಂದುಕೊಳ್ತಾರೆ ಅನ್ನೋ ಮನಸ್ಥಿತಿಯನ್ನು ಮೊದಲು ಬಿಟ್ಟುಬಿಡಿ. ನಿಮ್ಮ ಜೀವನ ಬಿದ್ದರೂ ಯಾರು ಬರಲ್ಲ, ಎದ್ರು ಯಾರು ಬರಲ್ಲ, ಎಲ್ಲ ನಿಂತ್ಕೊಂಡು ದೂರ ನಿಂತ್ಕೊಂಡು ಬೈತಾರೆ, ದೂರ ನಿಂತ್ಕೊಂಡು ಚಪ್ಪಾಳೆ ತಟ್ತಾರೆ. ಯಾರು ನೀವು ಗೆದ್ದಿದ್ದೀರಾ ಅಂತ ಜೀವನ ಪೂರ್ತಿ ನಿಮ್ಮನ್ನು ಪ್ರೀತಿಸಲ್ಲ, ಅಥವಾ ಬಿದ್ದಿದ್ದೀರಾ ಅಂತ ಜೀವನ ಪೂರ್ತಿ ನಿಮ್ಮನ್ನು ಬೈತಾ ಕೂರಲ್ಲ, ದೂಷಿಸ್ತಾ ಕೂರಲ್ಲ. ಒಂದು ಅರೆಗಳಿಗೆ ಹೊಗಳ್ತಾರೆ, ಒಂದು ಅರೆಗಳಿಗೆ ಬೈತಾರೆ. ಆಮೇಲೆ ಅವ್ರವ್ರದ್ದೇ ಜೀವನ ಇದೆ. ಒಂದು ಅರೆಗಳಿಯ ಬೈಗುಳ ಅರೆಗಳಿಗೆಯ ಬೈಗುಳವನ್ನು ತಡೆಯೋಕ್ಕಾಗದೆ ಸತ್ತರೆ ಅದು ನಿಮಗೆ ನಷ್ಟ. ನೋಡಿ, ಒಂದು ಹೆಣ್ಮಗಳು ಕತೆ ನನಗೆ ಯಾವಾಗಲೂ ನೆನಪಿಗೆ ಬರುತ್ತೆ. ಪಾಪ ಗಂಡ ಮೋಸ ಮಾಡಿಬಿಟ್ಟಿದ್ದ, ಒಂದು ಪುಟ್ಟ ಮನೆ ಮಾಡ್ಕೊಂಡಿದ್ಲು, ಏನೋ ಸ್ವಂತ ಮನೆ ಅಂತ ಇತ್ತು ಪಾಪ, ಮಕ್ಕಳು ಬೇರೆ ಇಲ್ಲ, ಗಂಡ ಮೋಸ ಮಾಡಿ ಹೋಗಿದ್ದ. ಒಂದು ತರಕಾರಿ ಅಂಗಡಿ ಇಟ್ಕೊಂಡಿದ್ಲು. ಅಂದರೆ ಮನೆ ಮನೆಗೆ ಅಟ್ಯಾಚ್ ಆಗಿರೋ ಥರನೇ ಒಂದು ಪುಟ್ಟ ಅಂಗಡಿ, ತರಕಾರಿ ಅಂಗಡಿ, ಕಲ್ಪನೆ ಮಾಡ್ಕೊಳ್ಳಿ ನೀವು. ಪಾಪ ಅವಳು ಕಷ್ಟಪಟ್ಟು ದುಡಿತಾ ಇದ್ಲು. ಅವಳಿಗೇನು ಆಸೆ, ಗಂಡ ಮೋಸ ಮಾಡ್ದ, ಮಕ್ಕಳು ಬೇರೆ ಇಲ್ಲ, ಈ ಕಡೆ ಯಾರೂ ನನಗೆ ಬೆಂಬಲ ಇಲ್ಲ, ನಾನು ನಾಲ್ಕು ಜನ ಹೆಣ್ಮಕ್ಳಿಗೆ ಕೆಲಸ ಕೊಡುವಷ್ಟು ನಾನು ಬೆಳಿಬೇಕು ಅನ್ನೋ ಛಲ ಅವಳದು. ಪಾಪ ಹಂಗೆ ದುಡಿತಾ ಇದ್ಲು, ಕಷ್ಟಪಡ್ತಾ ಇದ್ಲು. ಒಂದಿನ ಏನಾಯಿತು, ಈಗ ಎಲ್ಲೋ ಹೊರಗಡೆ ದೂರದ ಊರಿಗೆ ವ್ಯಾಪಾರದ ಕಾರಣಕ್ಕಾಗಿ ಪಾಪ ರಾತ್ರಿ ಎಲ್ಲಿ ಯಾವುದೋ ಒಂದು ಊರಿಗೆ ಹೋಗಿದ್ಲು. ವಾಪಸ್ ಬರುವ ವೇಳೆಗೆ ಆ ದಿನ ರಾತ್ರಿ ಶಾರ್ಟ್ ಸರ್ಕ್ಯೂಟ್ ಆಗಿ ಅಥವಾ ಏನೋ ಪ್ರಾಬ್ಲಮ್ ಆಗಿ ಆ ಇಡೀ ಮನೆ ಮತ್ತು ಅಂಗಡಿ ಸುಟ್ಟು ಕರ್ಕಲಾಗಿ ಹೋಗ್ಬಿಡ್ತು. ಅವಳು ವಾಪಸ್ ಬರೋವಷ್ಟರಲ್ಲಿ ಅಂಗಡಿನೂ ಸುಟ್ಟು ಹೋಗಿದೆ, ಮನೆಯೂ ಸುಟ್ಟು ಹೋಗಿದೆ, ಲಕ್ಷಾಂತರ ರೂಪಾಯಿ ಸಾಮಾನು ಸರಂಜಾಮುಗಳು ಸುಟ್ಟು ಹೋಗಿದ್ದಾವೆ. ಆದರೆ ಅವಳು ಅಳ್ತಾ ಕೂರಲಿಲ್ಲ. ಅವಳು ಆ ಸುಟ್ಟು ಹೋಗಿರೋ ಮನೆ, ಅಂಗಡಿ, ಸಾಮಾನು ಸರಂಜಾಮನ್ನು ನೋಡಿ ಆಕಾಶದ ಕಡೆ ಮುಖ ಮಾಡಿ ಭಗವಂತನಿಗೆ ಹೇಳಿದ್ಲು, ದೇವರೇ, ನಿನ್ನ ಇಚ್ಛೆ ಏನಿದೆಯೋ ಹಾಗೇ ಆಗಲಪ್ಪ, ನೀನೇನು ಕೊಡ್ತೀಯೋ ನಾನು ಅದನ್ನು ಸ್ವೀಕರಿಸ್ಲಿಕ್ಕೆ ತಯಾರಿದ್ದೀನಿ ಅಂತ ಹೇಳಿ ದೇವರಿಗೆ ನಮಸ್ಕಾರ ಮಾಡಿ ತಕ್ಷಣ ಒಂದು ಫಲಕವನ್ನು ಮಾಡಿಸಿ ಅಲ್ಲಿ ಒಂದು ಬೋರ್ಡ್ ಬರೆದು ಹಾಕ್ಸಿದ್ಲು. ಏನು ನೋಡಿ, ಹಿಂಗೆ ಬೆಂಕಿ ಬಿದ್ದು ಬಿಟ್ಟಿದೆ, ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ, ಮನೆ ಹೋಗಿದೆ, ಅಂಗಡಿ ಹೋಗಿದೆ, ಎಲ್ಲ ಸುಟ್ಟು ಹೋಯಿತು. ಆದರೆ ನನ್ನ ಛಲ, ನನ್ನ ವಿಶ್ವಾಸ, ನನ್ನ ನಂಬಿಕೆ ಹಾಗೂ ನನ್ನ ಸಾಧನೆಯ ತುಡಿತ ಅದು ಸತ್ತಿಲ್ಲ, ಅದು ಸುಟ್ಟು ಹೋಗಿಲ್ಲ. ನಾಳೆಯಿಂದ ಮತ್ತೆ ವ್ಯವಹಾರ ನಡೆಯುತ್ತೆ ಅಂತ ಒಂದು ದಿವಸದಲ್ಲಿ ಕಷ್ಟಪಟ್ಟು ಯಾರ್ಯಾರ್ದು ಸಹಾಯ ತಗೊಂಡು ಅಲ್ಲೊಂದು ಶೆಡ್ ಹಾಕೊಂಡ್ಲು. ಯಥಾವತ್ತು ತರಕಾರಿಯನ್ನು ಮಾರ್ಲಿಕ್ಕೆ ಶುರು ಮಾಡಿದ್ಲು. ವ್ಯವಹಾರ ಚೆನ್ನಾಗೇ ಆಯಿತು, ತುಂಬ ಚೆನ್ನಾಗಿ ವ್ಯಾಪಾರ ಆಗ್ಲಿಕ್ಕೆ ಶುರುವಾಯಿತು. ಹೌದು, ಸ್ವಲ್ಪ ತಡ ಆಯಿತು ನಿಜ, ಮೊದಲಷ್ಟು ವ್ಯವಸ್ಥೆ ಇಲ್ಲ. ಈಗ ಒಂದು ಶೆಡ್ ಹಾಕೊಂಡಿದ್ದಾಳೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಶೆಡ್ ಹಾಕೊಂಡ್ಲು. ಮತ್ತೆ ಯಥಾವತ್ತು ಮೊದಲು ಜಾಸ್ತಿ ಮಾಡ್ತಿದ್ಲು, ಇವತ್ತು ಸ್ವಲ್ಪ ಕಡಿಮೆ ಕಡಿಮೆನೇ ವ್ಯಾಪಾರ ಮಾಡ್ತಾ ಬಂದ್ಲು. ಲಾಭ ಚೆನ್ನಾಗಾಯಿತು. ಒಂದು ವರ್ಷ ಎರಡು ವರ್ಷದೊಳಗಡೆ ಅಲ್ಲಿ ಒಂದು ದೊಡ್ಡ ಕಟ್ಟಡವೇ ನಿರ್ಮಾಣವಾಯಿತು, ಮೊದಲಿಗಿಂತ ಚೆನ್ನಾಗಾಯಿತು.
ಮತ್ತೆ ಅಲ್ಲೊಂದಷ್ಟು ಕಟ್ಟಡಗಳನ್ನು ಕಟ್ಟಿ ವ್ಯಾಪಾರವನ್ನು ಇನ್ನೂ ಹೆಚ್ಚು ಮಾಡಿದ್ಲು, ವಿಸ್ತಾರ ಮಾಡಿದ್ಲು, ಅಂಗಡಿಗಳನ್ನು ತೆರೆದ್ಲು. ನಾಲ್ಕಾರಲ್ಲ ಹತ್ತಿಪ್ಪತ್ತು ಜನ ಕೆಲಸ ಕೊಟ್ಲು. ಅವಳು ಹಾಗೆ ಮನೆ ಅಂಗಡಿ ಎಲ್ಲ ಸುಟ್ಟು ಹೋದಾಗ ಅಳ್ತಾ ಕೂತ್ಕೊಂಡ್ಲ. ಅಂದರೆ ಇದು ಸುಮ್ಮನೆ ಸಾರ್ ಕಥೆಯಲ್ಲಿ ಚಂದ ಸಾರ್, ನಿಜ ಜೀವನದಲ್ಲಿ ಕ ಚೆನ್ನಾಗಿರಲ್ಲ ಅಂತ ಅಂದ ಹೇಳಿಕ್ ಹೋಗ್ಬೇಡಿ. ಅವಳು ಎರಡು ಮೂರು ವರ್ಷ ತಗೊಂಡ್ಲೇನೋ ಪರವಾಗಿಲ್ಲ, ನೀವು ಹತ್ತು ವರ್ಷ ತಗೊಳ್ಳಿ, ಮತ್ತೆ ಮೇಲೆದ್ದು ಬರ್ಲಿಕ್ಕೆ ಏನು ತೊಂದರೆ ಇಲ್ಲ. ಏನೂ ಇಲ್ಲ ಸತ್ತು ಹೋದೆ ಅನ್ನೋದಕ್ಕಿಂತ ಒಂದು ಹತ್ತು ವರ್ಷ ತಗೊಂಡು ಮೇಲೆದ್ದು ಬಂದೆ ಅನ್ನೋದು ಬೆಟರ್ ಅಲ್ವಾ? ಹೀಗೆ ನಮಗೆ ಕಷ್ಟಗಳು ಬಂದಾಗ, ಅಥವಾ ನಮಗೆ ಅಂತಲ್ಲ, ಬದುಕ ಜಗತ್ತಲ್ಲಿ ಸಂಕಷ್ಟಗಳು, ಕಷ್ಟಗಳು, ನಷ್ಟಗಳು ಹೀಗೆ ಬಂದಾಗ ಮೂರು ರೀತಿಯ ಜನ ಇರ್ತಾರೆ. ಒಂದು, ಕಷ್ಟಗಳು ಬಂದಾಗ ಕಣ್ಣೀರಾಕಿ ಚಿಂತೆ ಮಾಡಿ ದುಃಖ ಮಾಡಿ ಜೀವ ಜೀವನ ಎಲ್ಲವೂ ಬೇಸರವಾಗಿ ಆತ್ಮಹತ್ಯೆ ಮಾಡಿಕೊಂಡು ಸಾಯುವ, ಊರು ಬಿಟ್ಟು ಹೋಗುವ, ಎಲ್ಲವನ್ನು ಬಿಟ್ಟು ಯಾಕಾಡಿಕಾದರೂ ಓಡೋಗುವ, ಸತ್ತು ಹೋಗುವ, ಆತ್ಮಹತ್ಯೆ ಮಾಡಿಕೊಳ್ಳೋ ಯೋಚನೆ ಮಾಡೋರು ಒಂದು ಕಡೆ. ಇದು ಒಂದು ಕ್ಯಾಟಗರಿ. ಇನ್ನು ಎರಡನೇ ಕ್ಯಾಟಗರಿ ಇರುತ್ತೆ. ಮೊದಲನೇವ್ರೇನೋ ನೇಣಾಕೊಂಡು ಸತ್ರು, ಊರು ಬಿಟ್ಟು ಹೋದರು, ಎದುರ್ಕೊಂಡು ಕೂತ್ಕೊಂಡ್ರು, ಅದು ಒಂದು ಕಡೆ. ಇನ್ನು ಎರಡನೇದು ಏನಿರುತ್ತೆ, ದೇವರನ್ನು ಹಣೆ ಬರಹವನ್ನು ಬೈತಾ ಕೂರ್ತಾ, ದೇವರನ್ನು ಬೈತಾ ಕೂರ್ತಾ, ಚಿಂತೆ ಮಾಡ್ತಾ ಕೂರ್ತಾ, ಸಿಕ್ಕ ಸಿಕ್ಕವ್ರ ಬಳಿ ದುಃಖವನ್ನು ಹೇಳ್ಕೊಳ್ತಾ, ಹೀಗೆ ಜೀವನ ಪೂರ್ತಿ ನನಗಾದ ನಷ್ಟ ಹಿಂಗಾಯಿತು, ನಾನು ಸಾಧನೆಗೆ ಸಾಧನೆ ಮಾಡ್ತಾ ಇದ್ದೆ, ಆದರೆ ಮಧ್ಯದಲ್ಲಿ ಹಿಂಗಾಗ್ಬಿಡ್ತು, ನನ್ನ ಜೀವನ ಹಿಂಗಾಯಿತು ಅಂತ ಹಿಂಗೇ ಕಾಲ ಕಳೆದು ಬಿಡ್ತಾರೆ. ಇದು ಎರಡನೇ ಕ್ಯಾಟಗರಿ. ಇನ್ನೊಂದು ಮೂರನೇ ಕ್ಯಾಟಗರಿ ಇದೆ. ಅವರು ಅಳ್ತಾರೆ, ಅಳಲ್ಲ ಅಂತ ಇಲ್ಲ, ಬಟ್ ಎಲ್ಲಿ ತಪ್ಪಾಯಿತು, ಎಲ್ಲಿ ಸಮಸ್ಯೆ ಆಯಿತು? ಯಾಕಂದರೆ ಪ್ರತಿ ನಷ್ಟ, ಪ್ರತಿ ಸೋಲಿದೆಯಲ್ಲ, ಅದು ನಿಮಗೆ ಅಪ್ಡೇಟ್ ಆಗ್ಲಿಕ್ಕೆ ಒಂದು ಅವಕಾಶ. ಅಂದರೆ ಇಲ್ಲಿ ಸೋತೆ ಅಂದ್ರೆ ಅರ್ಥ ಗೆಲುವಿನ ದಾರಿ ಇದಲ್ಲ, ಇದನ್ನು ಬಿಟ್ಟು ನಾನು ಬೇರೆ ಏನೋ ಮಾಡಬೇಕು ಅನ್ನೋ ಸೂಚನೆ ಅಲ್ವಾ? ಸೋಲು ಈ ದಾರಿಯಲ್ಲಿ ಹೋದರೆ ಗೆಲುವು ಸಿಗಲ್ಲ ಅನ್ನೋದರ ಸೂಚನೆಯೇ ಸೋಲು. ಈ ಮೂರನೇ ಕ್ಯಾಟಗರಿಯವರು ಏನು ಮಾಡ್ತಾರೆ, ಆ ಸಮಸ್ಯೆಯ ಮೂಲ ಯಾವುದು, ಪರಿಹಾರ ಏನು, ನೆಕ್ಸ್ಟ್ ಹಂಗೆ ಆಗದಂಗೆ ಹೆಂಗೆ ಮುಂಜಾಗ್ರತೆ ತಗೊಳ್ಬೇಕು ಅಂತ ಬಂದೋಬಸ್ತ್ ಮಾಡ್ಕೊಳ್ತಾರೆ. ಆ ಹೆಣ್ಮಗಳು ಮಾಡಿದ್ಲಲ್ಲ, ಒಂದು ಶೆಡ್ ಹಾಕೊಂಡ್ಲು, ಯಾಕೆ ಯಾವ ಕಾರಣಕ್ಕೆ ಬೆಂಕಿ ಬಿತ್ತು, ನೆಕ್ಸ್ಟ್ ಹಿಂಗೆ ಆಗದಂಗೆ ನಾನೇನು ಮಾಡಬೇಕು, ಹೀಗೆ ನಾನಾ ರೀತಿಯಲ್ಲಿ ಮುಂಜಾಗ್ರತೆ ತಗೊಳ್ತಾರೆ, ಬಂದೋಬಸ್ತ್ ಮಾಡ್ಕೊಳ್ತಾರೆ, ಇಂದಾದ ತಪ್ಪುಗಳು ಮರುಕಳಿಸದ ಹಾಗೆ ನೋಡ್ಕೊಳ್ತಾರೆ, ನಿಧಾನವಾಗಿ ಆದರೂ ಮತ್ತೆ ಎದ್ದು ನಿಲ್ತಾರೆ. ಇದು ಮೂರನೇ ಕ್ಯಾಟಗರಿಯವರು. ಸಾಮಾನ್ಯವಾಗಿ ಇವರೆಲ್ಲ ಲೆಜೆಂಡ್ಗಳು ಅಂತ ಅನ್ಸ್ಕೊಳ್ತಾರೆ, ಯಶಸ್ವಿ ವ್ಯಕ್ತಿಗಳು ಅಂತ ಅನ್ಸ್ಕೊಳ್ತಾರೆ. ನೋಡಿ, ನಾನು ನಿಮಗೆ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ನನ್ನ ಜೀವನದಲ್ಲೂ ಈ ಥರ ಒಂದು ದೊಡ್ಡ ನಷ್ಟವನ್ನು ನನ್ನ ಬದುಕಲ್ಲಿ ನಾನು ನೋಡಿದೆ. ಅಂದರೆ ಅದು ಬಹುಶಃ ಎರಡು ಸಾವಿರದ ಹದಿನೆಂಟು ಅಥವಾ ಹತ್ತೊಂಬತ್ತು ಇಪ್ಪತ್ತರ ಸಮಯ. ಅಕ್ಷರಶಃ ಹೆಂಗಿತ್ತು ಆ ಸಮಯದಲ್ಲಿ ಅಂದರೆ, ನಾನು ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡ್ತಾ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ. ಓಕೆ, ಇದೆಲ್ಲ ಬೇಡ, ನಾನು ಸ್ವಂತ ಏನೋ ಮಾಡೋಣ ಅಂದುಕೊಂಡು ಯಾರೋ ಒಬ್ಬರು ಸಹಾಯ ಕೇಳಿದೆ, ಸ್ವಲ್ಪ ಶ್ರೀಮಂತರು, ಅವ್ರನ್ನ ಕೇಳಿದೆ, ಸರ್ ನಂದು ಹಿಂಗೊಂದು ಚಾನಲ್ ಇದೆ, ನಾನೇನೋ ಸ್ವಂತ ಮಾಡಬೇಕು ಅಂತ ಆಸೆ, ಹಿಂಗೆ ಒಳ್ಳೇದು ಹೇಳಬೇಕು, ಸ್ಪಿರಿಚುವಲ್ಲಿ ನನಗೆ ಆಸಕ್ತಿ ಇದೆ, ನನಗೆ ಒಂಚೂರು ಒಂದು ಬಾಡಿಗೆ ಮನೆ ಅಥವಾ ಒಂದು ಬಾಡಿಗೆ ರೂಮು, ಬಾಡಿಗೆ ಕಟ್ಟಲಿಕ್ಕೆ ನನ್ನ ಕೈಲಿ ಆಗಲ್ಲ ಸರ್, ಒಂದು ರೂಮ್ ಕೊಡಿ ಅಂತ ಕೇಳಿಕೊಂಡೆ. ಅವರು ಹೌದನಪ್ಪ ಆಯಿತು ಬಾ ಅಂತ, ಅವ್ರದ್ದು ಅಂದರೆ ಅವರು ದೊಡ್ಡ ಶ್ರೀಮಂತರವರು ಸ್ವಲ್ಪ, ಅವ್ರ ಮನೆ ಮುಂದೆ ಈಗ ಸಾಮಾನ್ಯವಾಗಿ ಮನೆ ಕಟ್ಟಲಿಕ್ಕೆ ಬಂದವರು ಎಲ್ಲೋ ದೂರದಿಂದ ಬಂದಿರ್ತಾರೆ, ಅವರಿರೋಕ್ಕೊಂದು ಮನೆ ಮಾಡ್ಕೊಂಡಿರ್ತಾರೆ, ಒಂದು ಪುಟ್ಟ ಜಾಗ ಮಾಡ್ಕೊಂಡಿರ್ತಾರೆ, ಒಂದು ಈ ಆಲಂಬ್ಲಾಕ್ ಇಟ್ಟಿಗೆಯಲ್ಲಿ ಒಂದು ಪುಟ್ಟ ಜಾಗ ಕಟ್ಕೊಂಡಿರ್ತಾರೆ ಮನೆ ಕಟ್ಟೋರು ಇರಲಿಕ್ಕೆ. ಹಂಗೆ ಒಂದು ಪುಟ್ಟ ಆಫೀಸ್ ಇತ್ತು, ಅದನ್ನು ಕೊಟ್ಟರು. ನೋಡಪ್ಪ ಬಾಡಿಗೆ ಏನು ಕೊಡಬೇಡ ಅಂತ ಹೇಳಿದ್ರು. ಅಯ್ಯೋ ಎಷ್ಟು ಒಳ್ಳೆಯವರಪ್ಪ ಅಂದುಕೊಂಡು ನಾನು ಆವಾಗ ಶುರು ಮಾಡಿದೆ. ಆವಾಗ ಬಹುಶಃ ಒಂದು ಕಂಪ್ಯೂಟ್ರು, ಮತ್ತು ಮೈಕು, ಮತ್ತು ಗ್ರೀನ್ ಸ್ಕ್ರೀನು, ಬಹುಶಃ ಒಂದು ಮತ್ತು ಒಂದು ಕ್ಯಾಮ್ರಾ ಎಲ್ಲ ಒಂದು ಒಂದು ಲಕ್ಷದ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಅವತ್ತಿಗೆ ಇಡೀ ಮನೇಲಿರೋದನ್ನೆಲ್ಲ ನಮ್ಮ ಅಮ್ಮನನ್ನು ಕಾಡಿ ಬೇಡಿ ತಗೊಂಡೋಗಿ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಪಾಪ ಅವ್ರು ಗಾರ್ಮೆಂಟ್ಸ್ಗೆ ಹೋಗಿ ದುಡ್ದು ಇಟ್ಟಿದ್ದದು. ಹಿಂಗೆ ನಡೀತಾ ಇತ್ತು. ಒಂದು ಹಂತ ಆದಮೇಲೆ ನನಗೊಂದೇನೋ ಹುಷಾರಿಲ್ದಂಗೆ ಆಯಿತು. ನಾನೇನು ಅಂದ್ಕೊಂಡೆ, ಅಯ್ಯೋ ಇವರು ನನಗೆ ಉಪಕಾರ ಮಾಡಿದ್ದಾರಪ್ಪ ಅಂತ ನಾನು ಅವ್ರನ್ನ ತುಂಬ ಪ್ರೀತಿಸ್ತಾ ಇದ್ದೆ. ಅಂದರೆ ಆ ವ್ಯಕ್ತಿಗಳು ಯಾವುದೋ ನ್ಯೂಸ್ ಚಾನಲ್ ಕೆಲಸ ಮಾಡ್ತಿದ್ರು, ಆ ಅಣ್ಣ ಅಂತಲೇ ಕರಿತೀನಿ, ನನಗೆ ಕೃತಜ್ಞತೆ ಇದೆ, ಇವತ್ತಿಗೂ ಇದೆ. ಬಟ್ ಸ್ವಲ್ಪ ತೊಂದರೆ ಆಯಿತು. ಏನಾಯಿತು, ಒಂದು ದಿ ಒಂದು ಸಮಯ ಒಂದು ಫೋನ್ ಬಂತು, ನೋಡಪ್ಪ ಚಾನಲ್ನ ಇಬ್ಬರ ಹೆಸ್ರಿಗೂ ಏನು ರಿಜಿಸ್ಟ್ರ್ ಮಾಡಿಸೋಣ ಬಂದುಬಿಡು ಅಂದರು. ನನಗೆ ಶಾಕು. ಅಲ್ಲ, ನಾನು ಸ್ವಂತ ಮಾಡಲಿಕ್ಕೆ ಬಂದಿದ್ದು, ನಿಮ್ಮ ಹತ್ರ ಉಪಕಾರ ಕೇಳಿದ್ದು, ನೀವು ನೋಡಿದ್ರೆ ಚಾನಲ್ ರಿಜಿಸ್ಟ್ರ್ ಮಾಡಿಸೋಣ ಇಬ್ಬರ ಹೆಸ್ರಿಗೂ, ಅದು ಅವ್ರ ಹೆಸ್ರಿಗಂತೆ. ನನಗೆ ಇದೇನಪ್ಪ ಹಿಂಗಾಗೋಯ್ತು. ಈಗ ನಾನು ನಾವಿದ್ದಿದ್ದು ಬೇರೆ, ನಾನು ನಮ್ಮ ತಾಯಿ ಇದ್ದಿದ್ದು ಬೇರೆ ಕಡೆ, ಆಫೀಸ್ ಬಾಡಿಗೆ ಅವ್ರು ನಮಗೆ ಕೊಟ್ಟಿದ್ರಲ್ಲ, ಅದಕ್ಕೂ ಇದಕ್ಕೂ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ದೂರ ನಾನು ಡೈಲಿ ಓಡಾಡ್ತಿದ್ದೆ. ಈಗ ನಾನು ಏನೋ ಹುಷಾರಿಲ್ಲದೆ ಮನೇಲಿ ಮಲಗಿದ್ದೀನಿ, ಫೋನ್ ಬಂತು, ಚಾನಲ್ ಹಿಂಗೆ ಇದನ್ನು ಮಾಡೋಣ ಅಂತ. ಎಲ್ಲ ನಾನು ಏನೇನು ಇನ್ವೆಸ್ಟ್ ಮಾಡಿದ್ದೀನಿ ಅವೆಲ್ಲ ಅವ್ರ ಮನೇಲೇ, ಅವ್ರ ರೂಮಲ್ಲಿದ್ದಾವೆ, ಅವ್ರ ತ ಒಂದು ಕೀ ಇದೆ. ನೋಡಪ್ಪ ನೀನು ಇನ್ ನಮ್ಮ ಹೆಸ್ರಿಗೆ ಚಾನಲ್ ಮಾಡಂಗಿದ್ರೆ ಇವನ್ನೆಲ್ಲ ಕೊಡ್ತೀವಿ, ಇಲ್ಲಾಂದ್ರೆ ಅದು ಹೆಂಗೆ ಬಂದು ತಗೊಂಡೋಯ್ತಿ ತಗೊಂಡು ಹೋಗು ಅಂತ ಅಂದ್ಬಿಡೋಣ. ನನಗೆ ಅವಾಗ ಇಷ್ಟು ಧೈರ್ಯವೂ ಇಲ್ಲ ಬಿಡಿ. ಅವಾಗ ಇದೇನಪ್ಪ ಹೆಂಗಾಗೋಯ್ತು ಕೇಳಿಕೊಂಡೆ, ಅಣ್ಣ ನನಗೆ ಅವಷ್ಟು ವಾಪಸ್ ಕೊಡಿ, ನಾನು ಹೆಂಗೋ ಮಾಡ್ಕೊಳ್ಳಿ. ಚಾನಲ್ ಮಾತ್ರ ನನ್ನ ಕಡೆ ಇತ್ತು, ಪಾಸ್ವರ್ಡ್ ಎಲ್ಲ ನನ್ನ ಹತ್ರನೇ ಇತ್ತು. ಈಗ ಕ್ಯಾಮ್ರಾ, ಇವ್ನು ಕಂಪ್ಯೂಟ್ರು ಏನು ಒಂದು ಲಕ್ಷ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನು ಇನ್ವೆಸ್ಟ್ಮೆಂಟ್ ಮಾಡಿ ಅದೆಲ್ಲ ಅಲ್ಲಿದೆ. ಅವ್ರು ಹೇಳ್ತಿದ್ದಾರೆ ನಾನು ಇನ್ವೆಸ್ಟ್ ಅಂದರೆ ನಮ್ಮ ಹೆಸ್ರಿಗೆ ಚಾನಲ್ ಮಾಡಿಸದೆ ಹೋದರೆ ಅಥವಾ ನಾವು ನಮ್ಮ ಹೆಸ್ರಿಗೆ ಆಗದೆ ಹೋದರೆ ನಾವು ಇದ್ಯಾವುದನ್ನೂ ಕೊಡಲ್ಲ ಅಂತ ಎದುರು ಒಂಥರ ಎದುರಿಸ್ದಂಗೆ.
ನನಗೆ ಹೆಂಗಾಗ್ಬಿಡ್ತು ಅಂದರೆ, ಇದೇನಪ್ಪ ಹೆಂಗೆ ಅಂತ ನಾನು ಏನು ಅವ್ರಿಗೆ ಫೈಟ್ ಮಾಡಲಾ, ಕಂಪ್ಲೇಂಟ್ ಕೊಡಲಾ, ಏನೇನೋ ತಲೆಗೆ ಆಲೋಚನೆ ಬಂತು. ಇಲ್ಲ, ಇಷ್ಟೆಲ್ಲ ಇನ್ನು ಆಗೋದ ಮೇಲೆ, ಯಾಕಂದರೆ ಎಲ್ಲ ಬಂಡವಾಳ ತಗೊಂಡು ಇರೋಷ್ಟು ದುಡ್ಡನ್ನೆಲ್ಲ ತಗೊಂಡೋಗಿ ಅಲ್ಲೇ ಹಾಕ್ಬಿಟ್ಟಿದ್ದೀನಿ, ಈಗ ಅವನಿಗೆ ಏನು ಹೇಳೋದು, ಇದೇನು ಹಿಂಗೆ ಮಾಡಿಬಿಟ್ರಲ್ಲ, ಕ್ಯಾಮ್ರಾ ಬೇರೆ ಕಿತ್ಕೊಂಡ್ರು, ಕಂಪ್ಯೂಟ್ರ್ ಬೇರೆ ಕಿತ್ಕೊಂಡ್ರು, ಈಗ ನನ್ನ ಹತ್ರ ಪಾಸ್ವರ್ಡ್, ನನ್ನ ಚಾನಲ್ ಬಿಟ್ಟರೆ ನನ್ನ ಹತ್ರ ಏನೂ ಇಲ್ಲ. ಆಗ ಯೋಚನೆ ಮಾಡಿದೆ, ಇದೇನು ಅಂದರೆ ಒಂದು ಮಟ್ಟಿಗೆ ಚಾನಲ್ ಚೆನ್ನಾಗಿ ಹೋಗ್ತಾ ಇತ್ತು, ಎಲ್ಲ ಹಿಂಗೆ ಕೈ ಕೊಟ್ಬಿಟ್ರಲ್ಲ, ಏನು ಮಾಡೋದು, ಹಿಂಗಾಯ್ತು ನನ್ನ ಜೀವನ. ತುಂಬ ದುಃಖಪಟ್ಟೆ. ಏನು ಏನಪ್ಪ ಇಷ್ಟು ನಂಬಿಕೆ ಇಟ್ಟಿದ್ದೆ, ಹಿಂಗೆಲ್ಲ ಹಿಂಗೆ ಮಾಡಿಬಿಟ್ರು, ಆಯಿತು, ಇದು ಇದು ನನ್ನ ಕೈಲಿ ಆಗಲ್ಲ, ಇಷ್ಟೇ ನನ್ನ ಜೀವನ ಅಂದ್ಕೊಂಡು ನಾನೇನು ಮಾಡಿದೆ, ಅವಾಗ ಇದನ್ನು ಬಿಟ್ಬಿಟ್ಟೆ. ಮತ್ತೆ ಬೇರೆ ಯಾವುದೋ ಚಾನಲ್ಗೆ ಹೋಗಿ ಕೆಲಸ ಮಾಡ್ಕೊಂಡೆ, ಇನ್ನು ಸ್ವಂತಗಿಂತ ಎಲ್ಲ ಆಗಲ್ಲ, ಎಲ್ಲ ಹಿಂಗೆ ಮೋಸ ಮಾಡ್ತಾರೆ ಅಂದ್ಕೊಂಡು ಇನ್ನೊಂದು ಚಾನಲ್ಗೆ ಹೋಗ್ಬಿಟ್ಟೆ. ಆಗ ಈಗ ಸ್ಪೀಡ್ ನ್ಯೂಸ್ ಕನ್ನಡ ಅಂತ ಇದೆಯಲ್ಲ, ಅಲ್ಲಿ ನಾನು ಹೋಗಿ ಸೇರಿಕೊಂಡಿದ್ದೆ ಅವಾಗ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ಅನ್ನಿಸ್ತು, ಅಲ್ಲ ನನ್ನ ಹತ್ರ ಟ್ಯಾಲೆಂಟ್ ಇದೆ, ಚಾನಲ್ ಇದೆ, ಅವ್ರು ನನ್ನ ವಸ್ತುಗಳನ್ನು ಕಿತ್ಕೊಂಡಿರ್ಬೋದು, ನನ್ನೊಳಗಡೆ ಇರೋ ಜ್ಞಾನ, ನನ್ನೊಳಗಡೆ ಇರೋ ಆ ಸಾಧನೆಯ ಹಸಿವು, ಇದನ್ನು ಅವ್ರು ಕಿತ್ಕೊಂಡಿಲ್ವಲ್ಲ, ಇಲ್ಲ ನಾನು ಮತ್ತೆ ಪ್ರಯತ್ನ ಮಾಡಿದ ಮತ್ತಲ್ಲಿ ಆ ಕೆಲಸ ಬಿಟ್ಟು ಮತ್ತೆ ಮೊಬೈಲಲ್ಲಿ ವೀಡಿಯೋ ಮಾಡಲಿಕ್ಕೆ ಶುರು ಮಾಡಿದೆ. ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಒಂದು ಪುಟ್ಟು ಒಂದು ಒಂದು ಏನು ನೀವು ಒಂದು ಬೆಂಗಳೂರು ಮನೆಯಲ್ಲಿ ಒಂದು ಅವರೇಜ್ ಶ್ರೀಮಂತರ ಮನೆಯ ಟಾಯ್ಲೆಟ್ ಎಷ್ಟಿರುತ್ತೆ ಅಷ್ಟು ಒಂದು ವಿಡ್ತು ಅಗಲ ಉದ್ದ ಇರುವ ಒಂದು ಚಿಕ್ಕ ಆಫೀಸ್ ಮಾಡಿಕೊಂಡೆ. ಅಲ್ಲಿ ಈ ಪ್ರೀತಿ ಮಾತು ಕಾರ್ಯಕ್ರಮ ಶುರುವಾಗಿದೆ. ಆ್ಯಕ್ಚುಲಿ ಮೊದಲು ಕ್ಯಾಮ್ರಾ ಇರಲಿಲ್ಲ, ಅವ್ರು ಕ್ಯಾಮ್ರಾ ಕಿತ್ಕೊಂಡ್ಬಿಟ್ಟಿದ್ರು. ಮೊದಲು ನೀವು ನೋಡಿ ಪ್ರೀತಿ ಮಾತು ಕಾರ್ಯಕ್ರಮ ಆರಂಭದಲ್ಲಿ ಏನಿದೆ, ನಾನು ಬರೀ ವಾಯ್ಸ್ ಮಾತ್ರ ಮಾತ್ರ ಕೇಳೋದು, ನಾನು ಅದರಲ್ಲಿ ಕಾಣಿಸ್ಕೊಳಲ್ಲ. ಬರೀ ಸಮುದ್ರದ ಚಿತ್ರಗಳು, ಹೂವು ಹೂವಿನ ಚಿತ್ರಗಳು ಅಥವಾ ಸ್ಯಾಡ್ ಚಿತ್ರಗಳು ಇವೇ ಹೋಗ್ತಾ, ಬದುಕೇ ಸ್ಯಾಡ್ ಇತ್ತಲ್ಲ ಅವಾಗ. ಮಾಡಿದೆ. ಈಗ ಕ್ಯಾಮ್ರಾ ಇಲ್ಲ. ಮೊದಲು ಕ್ಯಾ ನೀವು ಮೊದಲು ಪ್ರೀತಿ ಮಾತು ಕಾರ್ಯಕ್ರಮನ ಆರಂಭದಲ್ಲಿ ನೋಡಿದ್ರೆ ನಾನು ಕಾಣಿಸ್ಕೊಳ್ತಿದ್ದೆ, ಮತ್ತು ಅವ್ರು ಕ್ಯಾಮ್ರಾ ಕಿತ್ಕೊಂಡ್ಬಿಟ್ರು. ಇಲ್ಲ, ನಾನು ಕಾರ್ಯಕ್ರಮ ಬಿಡಬಾರ್ದು ಅಂತ ಮತ್ತೆ ನಾನು ಕ್ಯಾ ಕಾಣಿಸ್ಕೊಳ್ಳಿಕ್ಕೆ ಕ್ಯಾಮ್ರಾ ಇಲ್ಲ, ಬರೀ ವಾಯ್ಸಲ್ಲಿ ಶುರು ಮಾಡಿದೆ. ಆದರೆ ಭಗವಂತ ಕಾಪಾಡ್ದ. ಮತ್ತೆ ಕ್ಯಾಮ್ರಾ ತಗೊಂಡೆ, ಮತ್ತೆ ಕಂಪ್ಯೂಟರ್ ತಗೊಂಡೆ, ಮತ್ತೆ ಒಂದೂವರೆ ಲಕ್ಷ ಇನ್ವೆಸ್ಟ್ ಮಾಡಿದೆ. ಆದರೆ ಇವತ್ತು ನೆನೆಸ್ಕೊಂಡಾಗ ಇವತ್ತು ಬದುಕು ಹೌದು, ಭಗವಂತ ಚೆನ್ನಾಗಿ ಇಟ್ಟಿದ್ದಾನೆ, ಅಥವಾ ತುಂಬ ಚೆನ್ನಾಗಿ ನನ್ನನ್ನು ಕಾಪಾಡಿಕೊಂಡು ಬಂದ ಕೃಷ್ಣ ಪರಮಾತ್ಮ. ಆದರೆ ನಾನಿವತ್ತು ಏನು ಹೇಳಲಿಕ್ಕೆ ಬಂದೆ, ಹೀಗೆ ಒಂದು ಹಂತಕ್ಕೆ ಹೋಗಿದ್ದವನು ಇನ್ನೇನು ಬಿಡಪ್ಪ ದಾರಿ ಸಿಕ್ತು ಅಂದಾಗ ಕೆಳಗಡೆ ಬೀಳಿಸ್ಬಿಟ್ರು ಕೆಲವರು ಜನ ಸೇರಿ. ಆಗ ಅಂದ್ಕೊಂಡಿದ್ದೆ ನಾನು, ಏ ಇದೆಲ್ಲ ನಮ್ಮ ಕೈಲಿ ಆಗಲ್ಲ, ಇವೆಲ್ಲ ಜ್ಞಾನ ಇದೆ, ತಿಳುವಳಿಕೆ ಇದೆ, ಏನೋ ಮಾಡಬೇಕು ಅನ್ನೋ ಹಸಿವಿದೆ, ಬಟ್ ಹಿಂಗೆಲ್ಲ ಮೋಸ ಮಾಡ್ತಾರಲ್ಲಪ್ಪ ಅನ್ನೋದು ನನ್ನ ಭಾವನೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಹೀಗೆ ಒಂದು ಹಂತಕ್ಕೆ ಹೋದ ಮೇಲೆ ಯಾರೋ ಬೆನ್ನಿಗೆ ಚೂರಿ ಹಾಕ್ತಾರೆ, ಯಾರೋ ನಂಬಿಕೆ ದ್ರೋಹ ಮಾಡ್ತಾರೆ. ಯಾರನ್ನು ದೂಷಿಸುವುದು ಬೇಡ, ಯಾಕೆ ಹಂಗೆ ಮಾಡಿದ್ರು, ಅವ್ರು ಅದರಿಂದ ಏನು ಸಾಧಿಸಿದ್ರು ಗೊತ್ತಿಲ್ಲ. ಬಟ್ ನಮಗೆ ನಾವೆಷ್ಟು ಶಕ್ತಿಶಾಲಿಗಳು, ನಾವು ಎಷ್ಟು ಬೂದಿಯಿಂದ ಮತ್ತೆ ಎಲ್ ಮತ್ತೆ ಎದ್ದು ಬರುವಂತಹ ಶಕ್ತಿಯನ್ನು ಹೊಂದಿದ್ದೀವಿ ಅನ್ನೋ ನಮ್ಮ ಛಲದ ದರ್ಶನ ನಮಗಾಯಿತು. ನಾನು ತುಂಬ ದುಃಖಪಟ್ಟೆ ಅವತ್ತು. ನಮ್ಮ ತಾಯಿಗೆ ನಾನು ಹೇಳ್ತಾ ಇದ್ದೆ, ಹಿಂಗೆ ಮಾಡಿಬಿಟ್ರು ಅಂದಾಗ ಅವರು ತಾನು ಏನು ಮಾಡ್ತಾರೆ, ಹಾಂ ಏನೇನೋ ಆಗೋಯ್ತು ಅವತ್ತಿಗೆ. ಒಂದು ಪಾಠ ಕಲಿತೆ, ಗುಡಿಸ್ಲಲ್ಲಿದ್ದರೂ ಕೂಡ ಹಂಗಲ್ಲಿ ಬದುಕಬಾರ್ದು. ಅವತ್ತು ನನಗವರು ಒಂದು ಚಿಕ್ಕ ಜಾಗ ಕೊಟ್ಟಿದ್ದರು ಹೌದು, ಬಾಡಿಗೆ ತಗೊಳ್ತಿರ್ಲಿಲ್ಲ ಹೌದು. ಆದರೆ ಅವ್ರ ತಲೆಯಲ್ಲಿ ಈ ಚಾನಲನ್ನು ನಾನೂ ಓನರ್ರೇ ಅಂತ ಅವ್ರು ಅಂದ್ಕೊಂಡಿದ್ದಾರೆ, ನಮಗೆ ಗೊತ್ತಿರಲಿಲ್ಲ. ನಾನು ಏನೋ ಬೆಳೆಯ ಹುಡುಗನ ಸಹಾಯ ಮಾಡ್ತಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಹಾಂ, ಹಿಂಗಾಯಿತು ಕತೆ. ಅದಕ್ಕೆ ನಾನು ಈ ಹೆಣ್ಮಗಳ ಕತೆ ಹೇಳಿದ್ದು. ಅಂಗಡಿ ಮನೆ ಎಲ್ಲ ಸುಟ್ಟು ಹೋದಾಗಲೂ ಕೂಡ ಆಕೆ ಒಂದು ಶೆಡ್ ಹಾಕ್ಕೊಂಡು ತನ್ನ ವ್ಯವಹಾರ ಮುಂದುವರಿಸೋದ್ಲು. ಇವತ್ತು ಅದಕ್ಕಿಂತ ದೊಡ್ಡ ಮನೆ ಕಟ್ಟಿಕೊಂಡು ಜೀವನ ಮಾಡಿದ್ಲು ಅಂತ. ಹಾಗೆ ನಿಮ್ಮ ಬದುಕಲ್ಲೂ ಅಂಥದ್ದೊಂದು ಗಳಿಗೆಗಳು ಬರ್ತವೆ. ಒಂದು ಹಂತಕ್ಕೆ ತಲುಪಿರ್ತೀರಿ, ಮತ್ತೆ ಕೆಳಗೆ ಪಾತಾಳಕ್ಕೆ ಬಿದ್ದುಬಿಡ್ತೀರಿ. ಏನೋ ರೋಗ ಬಂದುತ್ತೆ, ಏನೋ ಕಾಯಿಲೆಗಳು ಬರ್ತವೆ, ಏನೋ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾರೆ, ಏನೋ ಅವಕಾಶಗಳೇ ಬರೋದಿಲ್ಲ, ಪಾತಾಳಕ್ಕೆ ಹೋಗ್ಬಿಡ್ತೀರಿ. ಬಟ್ ಛಲ ಬಿಡಬೇಡಿ, ನಂಬಿಕೆ ಇಡಿ, ಮತ್ತೆ ಎದ್ದು ಬರ್ತೀರಾ. ಹಾಂ, ಇದನ್ನು ನಾವೆಲ್ಲರೂ ಪಾಲಿಸಬೇಕು. ಇದೇ ಜೀವನದ ಯಶಸ್ಸಿನ ಗುಟ್ಟು. ಒಮ್ಮೆ ನೀವು ಸಾಧನೆಗೆ ನಿಂತ್ಕೊಂಡ್ಬಿಟ್ರಿ, ಎಲ್ಲ ಬಾಗಿಲುಗಳು ನಿಮಗೆ ತೆರ್ಕೊಂಡ್ಬಿಟ್ಟು ಇಲ್ಲ, ಕಲ್ಲು ಮುಳ್ಳಿನ ಹಾದಿ ಸಾಧನೆ ಅಂದರೆ. ಇವತ್ತು ನೋಡಿ, ಈಗ ಈ ಸಮಯದಲ್ಲಿ ನಾನು ಎಲ್ಲೋ I P L match ನೋಡ್ಕೊಂಡು ಕೂತಿರ್ಬೋದಿತ್ತು, ಯಾರ ಜೊತೆ ಮಾತಾಡ್ಕೊಂಡು ಕೂತಿರ್ಬೋದಿತ್ತು, ಏನು ನಾನು ಟೈಮ್ ವೇಸ್ಟ್ ಮಾಡ್ಬೋದಿತ್ತು. ನನಗೆ ಗೊತ್ತು ಈ ಸಮಯದಲ್ಲಿ ಈ ಈ ಈ ಸಮಯವನ್ನು ಹೀಗೆ ಅದ್ಭುತವಾಗಿ ಯುಟಿಲೈಸ್ ಮಾಡ್ಕೊಳ್ಳೋದ್ರಿಂದ ನನ್ನ ಬದುಕು ಉದ್ಧಾರ, ಜ್ಞಾನವನ್ನು ಹೇಳ್ದಂಗೂ ಆಗುತ್ತೆ, ಒಬ್ಬರಿಗೆ ತಿಳುವಳಿಕೆ ಕೊಟ್ಟಂಗೂ ಆಗುತ್ತೆ ಅಲ್ವಾ? ಸೊ ಸಮಯವನ್ನು ಸದ್ಬಳಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ.